ಹಳೆ ಪರ್ಷಿಯನ್ ಭಾಷೆನಲ್ಲಿ ಮಾತ್ರ ಅದಿತ್ತು. ಈಗ ಅಂದರೆ ನಮಗೆ ಕೆಲವೊಂದು ಕಾಲಜ್ಞಾನ ಆಗ್ಬೋದು, ಕೆಲವೊಂದು ನಮ್ಮ ತಾಳೆಗರಿಗಳಲ್ಲಿ ಲಿಪಿಗಳಿದ್ದಾವೆ ನಮ್ಮ ಭಾರತದಲ್ಲಿ.
ಹ್ಞೂ ಹ್ಞೂ
ಕನ್ನಡದಲ್ಲಿ ಬರೆದಿದ್ದಾರೆ, ತೆಲುಗುನಲ್ಲಿ ಬರೆದಿದ್ದಾರೆ, ತಾಳೆಗರಿ ಮೇಲೆ ಇದೆ. ಅದನ್ನು ಓದಿದ್ರೆ ಅರ್ಥ ಮಾಡ್ಕೊಳ್ಳೋಕೆ ನಮಗೂ ಕಷ್ಟ ಆಗುತ್ತೆ
ಕಷ್ಟ ಆಗುತ್ತೆ. ಇವಾಗ ಏನು ಬೇಡ, ಹಳೆಗನ್ನಡ ಇದೆ ಇವಾಗ.
ಆ ರೀತಿಯಲ್ಲಿ.
ಪಂಪ ಭಾರತ ಇದರಲ್ಲೆಲ್ಲ ಕೆಲವು ಎಷ್ಟೋ ಕಡೆ ಹಳಗನ್ನಡ ಬರುತ್ತೆ, ಅದರಲ್ಲಿ ಕೆಲವು ನಮ್ಗೆ ಗೊತ್ತಾಗಲ್ಲ.
ಹಾಂ,
ಅದಕ್ಕೆ
ಸೇಮ್ ಪರ್ಷಿಯನ್ ಭಾಷೆ ಆಗಿದ್ದಿನ ಕಾಲದಲ್ಲಿ ಇದ್ದಿದ್ದ ಭಾಷೆ ಮತ್ತು ಈಗಿರೋ ಭಾಷೆಗೆ ತುಂಬ ವ್ಯತ್ಯಾಸ.
ಇವಾಗ ಇಲ್ಲ, ಅದು
ಇವಾಗ ನಮ್ಮ ಕನ್ನಡದಲ್ಲಿ ಯಾವ ಥರ ವ್ಯತ್ಯಾಸ ಕಾಣಿಸ್ತಾ ಇದೆ, ಸೇಮ್ ಅಲ್ಲಿಯೂ ಅದೇ ಥರ ಆ ಪದಗಳು ಮಿಸ್ ಆಗಿರ್ತವೆ.
ವ್ಯತ್ಯಾಸ ಇದೆ. ಹಾಗೆ ಆ ಹಿಂದೆ ಎಲ್ಲ ಬಿಟ್ಟು ನಮಗೆ ನಮ್ಮ ಭಾಷೆ ಇಷ್ಟೊಂದು ಶ್ರೀಮಂತವಾಗಿರ್ಬೇಕಾದ್ರೆ, ನಮ್ಮ ವೇದಗಳು ಉಪನಿಷತ್ತುಗಳು ಎಲ್ಲ ಇರಬೇಕಾದ್ರೆ ನಮ್ಮ ಭಾಷೆಗಳು ಬೇಕಾದಷ್ಟಿದೆ.
ಹ್ಞೂ ಹ್ಞೂ ಹೌದು.
ಇಷ್ಟಿದ್ದಿದ್ದು ಕೂಡ ಬರೀ ಭಾರತದಲ್ಲಿ ಆರುನೂರು ಭಾಷೆ ಮೇಲಿದೆ ಇಲ್ಲಿ,
<laughs> ಅಂದರೆ ಪ್ರಪಂಚದಲ್ಲಿರೋ ಎಲ್ಲ ಭಾಷೆಗಳಿಗೆ ಕಂಪೇರ್ ಮಾಡಿದ್ರು ನಮ್ಮ ಇನ್ನೂ ಜಾಸ್ತಿನೇ ಬರ್ತವೆ, ಇನ್ನೂ ಜಾಸ್ತಿ ಇದ್ದಾವೆ ನಮ್ಮಲ್ಲಿ.
ಇನ್ನೂ ಇನ್ನೂ ಜಾಸ್ತಿ ಇದೆ.
ಹಾಂ, ತುಂಬ ಭಾಷೆಗಳು.
ಯಾಕಂದರೆ ಇವಾಗ ಈ ಹಿಂದಿ ಹಿಂದಿದು ಇದು ಬಂತು, ಹಾಂ ಗೊತ್ತಾಯ್ತಲ್ಲ, ಅಲ್ಲಿ ಹಿಂದಿ ಭಾಷೆ ಇದು ಅದು ರಾಷ್ಟ್ರಭಾಷೆ ಆಗಬೇಕು ಅಂತ ಇದು ಅಂತ.
ಹಾಂ, ಹೌದು ಹೌದು. ಹಾಂ.
ಯಾಕೆಂದರೆ ರಾಷ್ಟ್ರಭಾಷೆ ಆಗಬೇಕು, ಯಾಕೆಂದರೆ ರಾಷ್ಟ್ರ ಅನ್ಕೊ ಅನ್ಸ್ಕೊಂಡ್ಮೇಲೆ ಒಂದು ರಾಷ್ಟ್ರಭಾಷೆ ಇರಬೇಕು.
ಹ್ಞೂ ಹ್ಞೂ
ನಾವೇನು ಕಲ್ತ್ಕೋಬೇಕು ಅಂತ ಏನೂ ಅಲ್ಲ ಅದು, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಹೇಳ್ಕೊಳ್ಬೇಕಾದ್ರೆ ನಮಗೊಂದು ಭಾಷೆ ಹೇಳ್ಕೊಬೇಕು.
ಹ್ಞೂ
ಇವಾಗ ರಷ್ಯಾದಲ್ಲಿ ರಷ್ಯನ್ ಭಾಷೆ ಅಧಿಕೃತವಾಗಿದೆ, ಫ್ರಾನ್ಸ್ನಲ್ಲಿ ಫ್ರೆಂಚು, ಜಪಾನಲ್ಲಿ ಜಾಪನೀಸು, ಅವರಲ್ಲೂ ಇದೆ.
ಹ್ಞೂ ಅಧಿಕೃತವಾಗಿ. ಹ್ಞೂ ಹ್ಞೂ ಹ್ಞೂ
ಇವಾಗ ರಷ್ಯಾದಲ್ಲೂ ಇದೆ, ಒಂದು ಏನು ಮುನ್ನೂರು ನಾನ್ನೂರು ಭಾಷೆಗಳಿದೆ,
ಅಲ್ಲಿ ಮತ್ತು ಲೋಕಲ್ ಭಾಷೆಗಳು.
ಲೋಕಲ್ ಭಾಷೆಗಳಿದೆ, ಗೊತ್ತಾಯ್ತಲ್ಲ.
ಹ್ಞೂ
ಆದರೂ ಕೂಡ ಇಂಗ್ಲೆಂಡ್ನಲ್ಲಿ ಇಂಗ್ಲೀಷು ಎಲ್ಲ ಅವರವ್ರದ್ದು ಹೇಳ್ಕೊಂಡಿದ್ದಾರೆ.
ಹ್ಞೂ
ನಮ್ಮಲ್ಲಿ ಏನು ಅಂತ ಎಲ್ಲ ಒಂದು ಇಪ್ಪತ್ತು ಭಾಷೆ ಹೇಳ್ಕೊಳ್ಳೋಕ್ಕಾಗತ್ತಾ?
ಒಂದೇ ಇರಬೇಕು.
ಅದಕ್ಕೇ ಒಂದು ರಾಷ್ಟ್ರಭಾಷೆ ಇರಲಿ ಅಂತ ಮಾಡಿದ್ದು. ಅದಕ್ಕೆ ಅದಕ್ಕೆಲ್ಲ ನಾವು ಅದನ್ನೇ ಕಲ್ತ್ಕೋಬೇಕು ಅಂತ ಏನೂ ಇಲ್ಲ.
ಹ್ಞೂ
ಹಾಂ,
ಹ್ಞೂ ಬಟ್ ವ್ಯವಹಾರಕ್ಕೋಸ್ಕರ ಆಚೆ ಕಡೆ ಬೇರೆ ದೇಶಗಳ ಜೊತೆಯಲ್ಲಿ.
ಇವಾಗ ಈ ಈ ಉತ್ತರ ಕರ್ನಾಟಕ ಅಲ್ಲಿ ಇಲ್ಲಿ ಇವಾಗ ಅಲ್ಲಿ ಇವಾಗ ಅಲ್ಲಿ ಮುಂಚೆ ಎಲ್ಲ ಈಗ ಅವ್ರು ಹಿ ಹಿಂದಿ ಫಿಲ್ಮ್ನೇ ನೋಡ್ತಾ ಇದ್ದಿದ್ದು, ಬೇರೆದು ನೋಡ್ತಾ ಇರಲಿಲ್ಲ ಅವರು.
ಹ್ಞೂ <laughs> ಹಿಂದಿ ಸಿನಿಮಾಗಳು.
ಹಾಂ, ಅಲ್ಲ ಈಗ ನಾವು ಅಷ್ಟೇ ಅದನ್ನೇ ನೋಡ್ತೀವಿ, ಬೇ ಚೆನ್ನಾಗಿದೆ ಅಂತ.
ಹ್ಞೂ
ಹಾಂ,
ಈಗ ಕನ್ನಡದಲ್ಲೇ ಆಗ್ಬೋದು, ಈಗ ಲೋಕಲ್ ಭಾಷೆಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ ಸಿನಿಮಾಗಳು.
ಹಿನ್ ಅದು ಹೌದು, ಹಿಂದಿ ಹಾಡುಗಳು ಇವರೆಲ್ಲ ಬ ಬರೆದಿದ್ದು ಎಷ್ಟು ಚೆನ್ನಾಗಿದೆ ಅಂತ ಅದು ಅಂತ. ಹಾಂ, ಎಲ್ಲ ಅಂತ ಅಲ್ವಾ.
ಹೌದು, ಆಗಿನ ಕಾಲದಲ್ಲಿ.
ಇವಾಗ ಇವಾಗ ರಾಜ್ ಕಪೂರ್ ಮಾಡಿದ್ದು ಅಂತ ಎಷ್ಟು ಜನಪ್ರಿಯವಾಗ್ತಾ ಇದೆ ನೋಡಿ.
ಹ್ಞೂ
ಹಾಗೆ ಹಾಗೆ ಅವರು ಆ ಉದ್ದೇಶದಿಂದ ಏನು ಮಾಡಿಲ್ಲ ಅದನ್ನು.
ಹ್ಞೂ
ಹಾಗೆ ಹಾಗೆ ಈ ಪದ ಈ ಇಷ್ಟೊಂದಕ್ಕೆ ಜಾಗ ಮಾ ಇದು ಮಾಡಿಕೊಟ್ಬಿಟ್ಟಿದೆ ಇದು ಇದು ನಾನು ಇವಾಗ ಹೇಳಿದ್ನಲ್ಲ ಅದು ಹೇಗೆ ಬಂತು ಅಂತ.
ಹ್ಞೂ ಮೋಸ್ಟ್ಲಿ ಅವ್ರಿಗೆ ಯಾರಾದರೂ ಈ ಥರ ತಿಳಿಸಿರ್ಬೋದು.
ಹ್ಞೂ ಹಾಂ, ಅವರವರು ಹೇಳ್ತಾರೆ, ಅವ್ರಿಗೂ ಹೇಳಿರ್ತಾರೆ ಪರ್ಷಿಯನ್ ಭಾಷೆ ಇದು ಅಂತ.
ಹ್ಞೂ
ಅದು ಹಳೆ ಪರ್ಷಿಯನ್ ಭಾಷೆ ಅಂದರೆ ಅವ್ರಿಗೆ ಹೇಗೆ ಬಂತು ಪರ್ಷಿಯನ್ ಭಾಷೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ನಾನಿವಾಗ ಹೇಳಿದ್ದು ಅಲೆಕ್ಸಾಂಡ್ರಿಂದ ಬಂದಿದ್ದು ಯಾರಿಗೂ ಗೊತ್ತಿಲ್ಲ ಇದು.
ಈ ಕತೆ. ಹ್ಞೂ ಹೌದು.
ಈ ನಾ ಇವಾಗ ಹೇಳಿದ್ನಲ್ಲ, ಅಲೆಕ್ಸಾಂಡ್ರ್ ಬಂದು ಅವನು ಹೀಗೆ ಯುದ್ಧಕ್ಕೆ ಬಂದಾಗ ಇದಾಯಿತು, ಅಲ್ಲಿಂದ ಗೂಢಚಾರ ಒಳಗಡೆ ಬಂದರು, ಆಮೇಲೆ ಆ ಪದ ಉಪಯೋಗಿಸ್ತೊಂದು, ಇದನ್ನು ಗೊತ್ತಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಸರಿಯಾದ್ದು ಹಿಸ್ಟ್ರಿ ಸಿಕ್ಕಿಲ್ಲ.
ಅದು ಇದು ಪರ್ಷಿಯನ್ ಭಾಷೆ ಅನ್ನೋದು ಮಾತ್ರ ಗೊತ್ತಿದೆ ಕೆಲವರಿಗೆ, ಎಲ್ಲರಿಗೂ ಗೊತ್ತಿಲ್ಲ ಅದು.
ಹ್ಞೂ
ಹ್ಞೂ ಜೊತೆಗೆ ಈಗ ಆ ಹಳೆ ಪರ್ಷಿಯನ್ ಭಾಷೆ ಇಲ್ಲ.
ಹ್ಞೂ ಹ್ಞೂ
ಆ ಪ ಹಳೆ ಪರ್ಷಿಯನ್ ಭಾಷೆ ಇಲ್ಲದ್ರಿಂದ ಇವಾಗ ಅದರಲ್ಲಿ ಅದು ಆ ಪರ್ಷಿಯನ್ ಭಾಷೆಯಲ್ಲೇ ಇಲ್ಲ ಅಂತ ಹೇಳ್ತಾರೆ ಕೆಲವರು.
ಹೌದು, ಹುಡುಕಿದ್ರು ಸಿಕ್ಕಲ್ಲ ಈಗ.
ಹಾಂ, ಹುಡು ಹುಡುಕಿದ್ರು ಸಿಕ್ಕೋ ಸಿಕ್ಕೋದಿಲ್ಲ.
ಹ್ಞೂ
ಹಾಗಾಗಿದೆ ಇವಾಗ. ಯಾ ಅದು ಆ ಸಂಘಟನೆಗೋಸ್ಕರ ಅದನ್ನು ಉಪಯೋಗಿಸಿದ್ದು ಅಷ್ಟೇ.
ಹ್ಞೂ
ಅಂದರೆ ನಾವು ನಮ್ಮ ಇಂಥ ಒಳ್ಳೆಯ ಧರ್ಮನಕ್ಕೆ ಯಾವುದೋ ದೇಶದ ಯಾವುದೋ ಪದನ ಉಪಯೋಗಿಸೋ ಚೆನ್ನಾಗಿದೆಯಾ ಅದು?
ಹ್ಞೂ
ಹಾಂ, ಹಾಗೆ ಹಾಗೆ ಇದನ್ನು ನಾವೇ ತಿಳ್ಕೊಂಡು ಅದನ್ನು ಸರಿ ಮಾಡ್ಕೋಬೇಕು ಅದನ್ನು.
ಹ್ಞೂ ಅಂದರೆ ನಮ್ಮಲ್ಲಿ ಈಗ ಆ ಪದಕ್ಕೆ ಸರ್, ನಮ್ಮಲ್ಲಿ ಏನಾದರೂ ಅರ್ಥಗಳಿದಾವ ಬೇರೆ ಥರದ್ದು?
ಅದು
ನಮ್ಮಲ್ಲಿ ಕ ಆ ಪದನ ಏನಾದರೂ ಅರ್ಥ ಮಾಡ್ಬೋದಾ?
ನಮ್ಮ ಗ್ರಂಥದಲ್ಲಿ ನಮ್ಮ ಈ ಗ್ರಂಥಗಳು ಬೇಕಾದಷ್ಟಿದೆ, ಆಮೇಲೆ ಋಷಿಗಳು ಹೇಳಿರೋದು ಬೇಕಾದಷ್ಟಿದೆ,
ಹಾಂ. ಹ್ಞೂ ಹ್ಞೂ
ಹ ಪುರಾಣಗಳಿದೆ, ಉಪನಿಷತ್ತಿದೆ, ವೇದಗಳಿದೆ, ಭಗವದ್ಗೀತೆ ಇದೆ, ಹಾಂ, ಇನ್ನೂ ಬೇರೆ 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 ಎಲ್ಲ ಬರೆದಿರೋದೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎಲ್ಲೂ ಕೂಡ ಈ ಪದನೇ ಇಲ್ಲ,
ಹ್ಞೂ ಅದಕ್ಕೆ ಅರ್ಥ ಸಿಗ್ತಾ ಇಲ್ಲ ನಮಗೆ.
ಸಿಗ್ತಾ ಇಲ್ಲ ಅದು.
ಹ್ಞೂ
ಅದೇ ನಾ ಹೇಳಿದ್ನಲ್ಲ ನಿಮಗೆ ಶೃಂಗೇರಿ ಸ್ವಾಮಿಗಳು,
ಸನಾತನ ಅಂತ ಹೇಳಿದಕ್ಕೆ ಮೊನ್ನೆ ನೀವು ಹೇಳಿದ್ರಿ, ಬ್ರಹ್ಮನ ಬ್ರಹ್ಮನಿಗೆ ನಾಲ್ಕು ಮಕ್ಕಳು, ಅದರಲ್ಲಿ ಮಾನಸ ಪುತ್ರರು, ಅವರಿಂದ ಹಿಂಗೆ ಬಂತು, ಅದರ ಹಿಸ್ಟ್ರಿ ಹೇಳಿದ್ರಿ ಅವತ್ತು.
ಸನಾತನ ಅಂದರೆ ಸನಾತನ ಬ್ರಹ್ಮನ ಮಾನಸ ಪುತ್ರವರು ಅವರು ಅವರು ನಾಲ್ಕರು ಜನನೂ ಅವರು ಅವ್ರಿಗೆ ಈಗಲೂ ನಾಲ್ಕೇ ವರ್ಷ ಅವ್ರಿಗೆ, ಅವರು ಅವ್ರಿಗೆ ವಯಸ್ಸೇ ಆಗಲ್ಲ ಅವ್ರಿಗೆ.
ಹ್ಞೂ ಬಟ್ ಆ ಧರ್ಮಕ್ಕೆ ಅರ್ಥ ಸಿಕ್ಬಿಡ್ತು, ಎಲ್ಲಿಂದ ಬಂತು ಅಂತ ಗೊತ್ತಾಯಿತು.
ಅವರು ಅವರೇನು ಮಾಡಿದರು ಅಂದರೆ, ಅವರು ಹೇಳಿದರು ಸನಾತನ ಧರ್ಮ ಅಂದರೆ ಬ್ರಹ್ಮನ ಮಾನಸ ಪುತ್ರ ಸನತ್ ಕುಮಾರರು ಉಪದೇಶ ಮಾಡಿದ್ದು ಏನು ಅಂದರೆ, ಧರ್ಮ ಅಂದರೆ ಅದು ಯಾವುದೋ ಈ ಕಟ್ಟುಪಾಡುಗಳು ಧರ್ಮಗಳು ಅಂತಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ ಅವರು ಹೇಳಿದ್ದೇನು ಅಂದರೆ,
ಹ್ಞೂ
ನೀವು ಒಂದು ಪಕ್ಷ ಯಾವುದೇ ಜಾಗಕ್ಕೆ ಹೋದರೆ ಅಥವಾ ಒಂದು ಭೂಲೋಕ, ಆ ಭೂಲೋಕದಲ್ಲಿ ನೀವು ಹೇಗೆ ನಡ್ಕೋಬೇಕು ಹುಟ್ಟಿಂದ ಸಾಯೋವರೆಗೂ, ಬಾಲ್ಯದಲ್ಲಿ, ತರುಣ್ಯಾವಸ್ಥೆಯಲ್ಲಿ, ಆಮೇಲೆ ಗೃಹಸ್ಥ ಆದಮೇಲೆ,
ಹ್ಞೂ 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 ಹ್ಞೂ
ವಾನಪ್ರಸ್ಥದಲ್ಲಿ, ಸನ್ಯಾಸದಲ್ಲಿ ಯಾವ ಥರ ನಡ್ಕೋಬೇಕು ಅನ್ನೋದನ್ನು ಅವರು ನಾಲ್ಕು ಜನನೂ ಅವರು ಹೇಳ್ಕೊಟ್ರು.
ಹ್ಞೂ
ಇದನ್ನು, ಈ ನೀತಿನ ನೀತಿ ಪಾಠ ಬೋಧನೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಹೀಗೀಗಿರಬೇಕು, ಹುಟ್ಟಿದಾಗ ಹೀಗೆ ಮಾಡಬೇಕು, ಆಮೇಲೆ ಈ ಥರ ಮಾಡಬೇಕು. ನಾನು ಅವತ್ತು ನಿಮಗೆಲ್ಲ ಹೇಳಿದೆಲ್ಲ ಆ ಶಾಸ್ತ್ರದ ಇದು, ಹಾಂ ಅದೇ ಆ ಈ ಸೀಮಂತ ಕಾಲ ಅದು ಇದು ಅಂತ ಏಳನೇ ತಿಂಗಳಲ್ಲಿ ಹ್ಞೂ
ಹೇಳಿದ್ರಿ. ಹೌದು ಹೌದು ಹೌದು. ಹೆಂಗೆ ಯಾವ ಥರ ಇರಬೇಕು ಒಂದೊಂದು ಹಂತ ಹಂತವಾಗಿ ತಿಳಿಸಿದ್ದೀರ.
ಹಂತ ಹಂತವಾಗಿ ಅದರಲ್ಲಿ ಅದನ್ನೆಲ್ಲ ಅವರು ಹೇಳಿದರು.
ಹ್ಞೂ ಹ್ಞೂ
ಅದಕ್ಕೆ ಆ ಸನತ್ ಕುಮಾರರು ಅದನ್ನು ಕೊಟ್ಟಿದ್ದರಿಂದ ಅದಕ್ಕೆ ಸನಾತನ ಧರ್ಮ ಅಂತ ಬಂತು.
ಹ್ಞೂ ಹ್ಞೂ ಸೊ ಅದಕ್ಕೆ ಮೂಲ ಐತೆ.
ಅದಿದೆ ಅದು.
ಹಾಂ,
ಅದೇ ಇದ್ಮೇಲೆ ನಮ್ಗೆ ಯಾಕೆ ಕಷ್ಟ ಕಷ್ಟಪಡ್ಕೋಬೇಕು ನಾವು? ಹ್ಞೂ
ಹೌದು.
ಸೊ ಇದಕ್ಕೆ ಮೂಲ ಅಂತ ನಾವು ಹುಡ್ಕಕ್ಕೆ ಹೋದರೆ ಇದಕ್ಕೆ ಮೂಲ ಅಂತ ಹೇಳ್ತಾ ಇರೋದೇ ಸಿಂಧು ನದಿನ. ಬಟ್ ಇಲ್ಲಿ ಕಲ್ಪನೆ ಅಂತ ಅದು ಗೊತ್ತಾಗ್ತಾ ಇದೆ. ಸಿಂಧು ನದಿಯಿಂದ ಮೂಲ.
ಸಿಂಧು ನದಿ ಅಂದರೆ ಸಿಂಧು ಅಂತ ಕರಿಬೇಕು.
ನಮಗೆ ಸುಮಾರು ಪುಸ್ತಕಗಳಲ್ಲಿ ಕೂಡ ಅದು ಇದೆ.
ಹೌದು,
ಸಿಂಧು ನದಿಯಿಂದ ಹಿಂದೂ ಅನ್ನೋ ಪದ ಬಂತು. ಸೊ ಅದು ಅಲ್ಲಿಂದ ಆ ಭೂಭಾಗದಿಂದ ಅಲ್ಲಿ ಆ ಭೂಭಾಗದಲ್ಲಿ ಯಾರು ವಾಸ ಇದ್ರು ಅವರನ್ನು ಹಿಂದೂ ಅಂತ ಕರೆದ್ರು. ಇದು ಹಿಂದೂಸ್ತಾನ ಆಯಿತು. ಈ ಥರ ಒಂದಷ್ಟು ವಿಚಾರಗಳು ನಮಗೆ ಸಿಗೋದು.
ಅದು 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 ಕಲ್ಪನೆ, ಕ ಅದು ಕಾಲ್ಪನಿಕವಾದದ್ದು ಅದು ಗೊತ್ತಾ?
ಹ್ಞೂ
ಯಾಕೆಂದರೆ ಸಿಂಧು ಅಂದರೆ ಸಿಂಧು ಇರಬೇಕು, ಹಿಂದೂ ಬರೋದು ಕಾರಣನೇ ಇಲ್ಲ ಅಲ್ಲಿ, ಅಲ್ವಾ?
ಹೌದು.
ಹಾಂ, ಅದೇ ನಾನು ಹೇಳಿದ್ನಲ್ಲ ನಿಮಗೆ ಒಂದ್ಸಲಿ ಹಿಂದೆ ಚಂದ್ರಶೇಖರ್ ಭಾರತಿಗಳು ಶೃಂಗೇರಿ ಸ್ವಾಮಿಗಳಾಗಿದ್ದಾಗ ಅದನ್ನು ಹೇಳಿದೆ ನೋಡಿ ಅವತ್ತು.
ಹ್ಞೂ ಹ್ಞೂ ಅವತ್ತು ಹೇಳಿದ್ರಿ, ಹೌದು, ಸ್ಟೋರಿ ಹೇಳಿದ್ರಿ ಅದು.
ಹಾಂ, ಯಾರೋ ಬಂದ ಅಮೇರಿಕಾಯಿಂದ ಬಂದವನು ಅವನು, ಹಾಂ, ನಾನು ಹಿಂದೂ ಹೋಗ್ತೀನಿ, ಏನಾಗ ಹಿಂದೂ ಅಂದರೆ ಗೊತ್ತಿಲ್ವಲ್ಲಪ್ಪ ಅಂತಾರೆ ಅವರು.
ಫಾರಿನರ್ಸ್, ಹೌದು
ಹಾಂ, ಆ ಥರ ಹಾಗೆ
ಹೌದು. ಹ್ಞೂ
ಹಾಗೆ ಈ ಪದ ಇದನ್ನು ಏನಾದರೂ ಇರಲಿ, ಇದು ಇದು ಇನ್ಯಾವುದಕ್ಕಾದ್ರು ಉಪಯೋಗಕ್ಕೆ ಬರುತ್ತೋ ಏನೋ ಯಾರಿಗೂ ಗೊತ್ತಿಲ್ಲ. ಹಾಂ, ಆ ಥರ ಇದು. ಹ್ಞೂ ಅಂತೂ ಇದು ಏನಾಗಿದೆ ಅಂದರೆ ಈ ಪದ ಬಂದ್ಬಿಟ್ಟು ಒಂದು ಒಂದು ಸ್ವಲ್ಪ ಗಲಾಟೆ ಆಯಿತು ಅಷ್ಟೇ.
ಸ್ವಲ್ಪ ಬಟ್ ಇದುವರೆಗೂ ಅದ್ರ ಬಗ್ಗೆ ಯಾರೂ ಅಷ್ಟೊಂದು ಡೀಪಾಗಿ ಚರ್ಚೆಗಳು ಮಾಡಿರಲಿಲ್ಲ, ಮತ್ತು ಯಾರೂ ಅದನ್ನು ಅಷ್ಟು ಡೀಪಾಗಿ ಹೋಗಿರಲಿಲ್ಲ ಅದ್ರ ಹಿಂದೆ. ಈಗ ಕೆಲವೊಂದು ಆಗ್ತಾ ಇರೋ ಬದಲಾವಣೆಗಳಲ್ಲಿ ಸುಮಾರು ಜನ ಅದು ಒರಿಜಿನಲ್ ಏನು ಅದು ಅನ್ನೋ ತಿಳ್ಕೊಳೋ ಒಂದು ಕುತೂಹಲ ಐತೆ.
ಹೌದು, ಇವಾಗ ನಾನು ಇವಾಗ ನಿಮಗೆ ಹೇಳಿದ್ನಲ್ಲ, ಅದ್ರ ಅದು ವಿಷಯ ಗೊತ್ತಾಯ್ತಲ್ಲ ಹಿನ್ನೆಲೆ.
ಹಾಗಾಗಿ ಅದನ್ನು ತಿಳಿಸೋರು ಬೇಕಾಗಿದ್ದಾರೆ ಅಷ್ಟೆ. ಈಗ ಅದ್ರದ್ದು ಅರ್ಥ ನೀವು ತಿಳಿಸಿದ್ದೀರಿ, ನೀವು ತಿಳಿಸಿದ್ದೀರಿ.
ಹ್ಞೂ, ಅದ್ರ ಹಿನ್ನೆಲೆ ಗೊತ್ತಾಗಿದೆ ಅದು.
ಹೌದು.
ಆ ಥರ ಪರ್ಷಿಯನ್ ಇವರು ಸಂತರು ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿಗೆ ಭಾರತಕ್ಕೆ.
ಹ್ಞೂ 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 ಹ್ಞೂ
ಭಾರತಕ್ಕೆ ಬಂದು, ಯಾಕೆಂದರೆ ಅವ್ರಿಗೆ ಭಾರತ ಅಂದರೆ ತುಂಬ ಇಷ್ಟ.
ಹ್ಞೂ
ಇಲ್ಲಿ ಬೇಕಾದಷ್ಟು ಕಡೆಯೆಲ್ಲ ಸ ತಪಸ್ಸು ಮಾಡಿದ್ದಾರೆ.
ಹ್ಞೂ
ಸೂಫಿ ಸಂತರು ಅಂತಲೇ ಕ ಅವ್ರಿಗೆ ಹೇಳ್ತಾರೆ ಅವರು.
ಸೂಫಿ ಸಂತರು, ಹೌದು.
ಇವಾಗ ಏನು ಬೇಡ, baba budan giri
Baba Budan ದತ್ತಾತ್ರೇಯರು.
ದತ್ತಾತ್ರೇಯ ಪೀಠ ಅದು ನೋಡಿ.
ಹ್ಞೂ
ಇವಾಗ baba budan giri ಇದೆ ಅಲ್ಲಿ. ಅದಕ್ಕೆ baba budan giri ಅಂತ ಹೆಸರು ಇರಲಿಲ್ಲ, ಅದಕ್ಕೆ ಚಂದ್ರದ್ರೋಣ ಪರ್ವತ ಅಂತ ಹೆಸರು.
ಹ್ಞೂ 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 ಅದಕ್ಕೆ ಹ್ಞೂ
ಯಾವುದು ಆ ಬೆಟ್ಟಕ್ಕೆ. ಅದು ಮುಳ್ಳಯ್ಯನಗಿರಿ ಬೆಟ್ಟ ಇದೆಯಲ್ಲ, ಅದರ ಪಕ್ಕದಲ್ಲಿದೆ ಈ baba budan giri.
ಹ್ಞೂ ಹ್ಞೂ ಹ್ಞೂ
ಮುಳ್ಳಯ್ಯನಗಿರಿ ಬೆಟ್ಟ ಅದರ ಪಕ್ಕದಲ್ಲೇ ಇದೆ.
ಹ್ಞೂ
ಮೇಲೆ ದೇವಿರಮ್ಮನ ದೇವಸ್ಥಾನ ಇದೆ.
ದೇವಿರಮ್ಮ. ಹ್ಞೂ
ದೇವಿರಮ್ಮ ನಮ್ಮ ಭರಮನಾಯಕ, ಮಧುಕರಿ ನಾಯಕ,
ಹ್ಞೂ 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 ಹ್ಞೂ
ಹಾಂ ಆ ನಾಯಕರ ಸಮ ಇದಕ್ಕೆ ಅವರಿಗೆ ಕುಲದೇವತೆ ದೇವಿರಮ್ಮ.
ಹ್ಞೂ ದೇವಿರಮ್ಮ. ಹಾಂ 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 ಹಾಂ
ತುಂಬ ಚೆನ್ನಾಗಿದೆ ಅದು ದೇವಸ್ಥಾನ ಇದೆ ಮೇಲ್ಗಡೆ. ಆ ಮುಳು ಮುಳುಗ ಇದು ಮುಳ್ಳಯ್ಯನಗಿರಿ ಇದೆಯಲ್ಲ ಅಲ್ಲಿದೆ.
ಹ್ಞೂ ಹ್ಞೂ
ಮುಳ್ಳಗಿರಿ ಪಕ್ಕದೇ ಶ್ರೀ ಚಂದ್ರದ್ರೋಣ ಪರ್ವತ, ಅದೇ ಈ baba budan giri ಇದಂತ.
ಹ್ಞೂ ಹ್ಞೂ ಈಗಾಗಿರೋದು. ಹ್ಞೂ
ಆ baba budan giri ಅನ್ನೋದಕ್ಕೆ ಹೆಸರು ಬಂದಿದ್ದು ಹೇಗೆ ಅಂದರೆ,
ಹ್ಞೂ
ಈ ಚಿಕ್ಕಮಗಳೂರು, ಶಿವಮೊಗ್ಗ ಈ ಎರಡು ಡಿಸ್ಟ್ರಿಕ್ಟ್ನಲ್ಲಿ ಈ baba budan giri ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಬರುತ್ತೆ.
ಹ್ಞೂ ಹೌದು.
ಅಲ್ಲಿ ಹಿಂದೆ ಅದು ಮೂಲ ದತ್ತಾತ್ರೇಯ ಆಶ್ರಮ. ಅದು
ಆ ಜಾಗ ಹ್ಞೂ
ದತ್ತಾತ್ರೇಯರು ಅಲ್ಲಿ, ದತ್ತಾತ್ರೇಯ ತಂದೆ ತಾಯಿ ಅತ್ರಿ ಮಹರ್ಷಿಗಳು, ಅನಸೂಯ ದೇವಿಯವರು ಅಲ್ಲಿ ಆಶ್ರಮ ಇದ್ದಿದ್ದು, ಈಗಲೂ ಇದೆ ಅದು.
ಹ್ಞೂ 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 ಅಲ್ಲಿ ಹ್ಞೂ
ಅಲ್ಲೇನೆ ದತ್ತಾತ್ರೇಯರು ಜನ್ಮ ಆಗಿದ್ದ ಜಾಗ ಅದು.
ಹ್ಞೂ
ದತ್ತಾತ್ರೇಯರು ಜನ್ಮ ಆಗಿದ್ದು.
ಹ್ಞೂ
ದತ್ತಾತ್ರೇಯರಿಗೆ ಯಾರು ಮಕ್ಕಳಾಗಿ ಬರ್ತಾರೆ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಸೇರಿಕೊಂಡು ಅವರು ಮಕ್ಕಳಾಗ್ತಾರೆ ಆ ಆ ಜಾಗಕ್ಕೆ.
ಒಂದಂಶ.
ಅಲ್ಲಿ ಅದು ದೊಡ್ಡ ಕಥೆನೇ ಇದೆ ಅದು.
ಹ್ಞೂ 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 ಹ್ಞೂ
ಅದು ಗುರುಚರಿತ್ರೆ ಅಂತ ಬರುತ್ತೆ ಅದರಲ್ಲಿ, ಅದು ಪೂರ್ತಿ ಇದೆ ಅದು.
ಹ್ಞೂ ಹ್ಞೂ
ಇದಾರೆ ಪಾಪ ಎಲ್ಲರೂ ಓದ್ತಾರೆ ಅದನ್ನು.
ಹ್ಞೂ ಹ್ಞೂ
ಈಗಿನ್ನೇ ಈ ಮುಂದಿನ ತಿಂಗಳು ಬರುತ್ತೆ, ಇವಾಗ ಐದೋ ಏಳನೇ ತಾರೀಕು ದತ್ತ ದತ್ತ ಜಯಂತಿ ಬರುತ್ತೆ ಅದು.
ಹಾಂ ಹಾಂ ಹೌದು.
ಅಲ್ಲಿ ಅವರ ಆಶ್ರಮ ಇದ್ದಿದ್ದು.
ಹ್ಞೂ ಹ್ಞೂ
ಅಲ್ಲಿ ಎಷ್ಟು ತಪಸ್ವಿಗಳು ಅಂದರೆ ಅವರು,
ಹ್ಞೂ
ದತ್ತಾತ್ರೇಯರ ತಾಯಿ ಅನಸೂಯಾದೇವಿ ಅಂತ, ಅತ್ರಿ ಅನಸೂಯಾದೇವಿ, ಅತ್ರಿ ಅನಸೂಯಾದೇವಿಯರ ಪುತ್ರನೇ ದತ್ತಾತ್ರೇಯ
ಹ್ಞೂ ಹ್ಞೂ ಹ್ಞೂ
ಅವರು. ದತ್ತಾತ್ರೇಯರು ಅಂಶ ಬೇರೆ ಕಡೆ ಎಲ್ಲನೂ ಪೂಜೆ ಮಾಡ್ತಾರೆ. ಈಗ ಅಯ್ಯಪ್ಪ ನೋಡಿ
ಅಯ್ಯಪ್ಪ ಸ್ವಾಮಿ ಶರಣಮ್ಮ, ಇದು ಶಬರಿಮಲೆ.
ಅಲ್ಲಿ ಶಬರಿಮಲೆ, ಅಲ್ಲೂ ಕೂಡ ಆ ಶಬರಿಮಲೆಯಲ್ಲಿ ಅಯ್ಯಪ್ಪನ ಸ್ವಾಮಿನ ಪ್ರತಿಷ್ಠೆ ಮಾಡಿದಾಗ ಪರಶುರಾಮ ದೇವರು ಮಾಡಿದರು, ಮಹಾವಿಷ್ಣುವಿನ ಅವತಾರ ಅವರು, ಪರಶುರಾಮ ಪರಶುರಾಮ ಅವರು.
ಹ್ಞೂ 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 ಹ್ಞೂ
ಆ ಪರಶುರಾಮ ಇದು ಮಾಡಿದ ಮೇಲೆ ಅಲ್ಲಿಗೆ ದತ್ತಾತ್ರೇಯರು ಆ ಜಾಗಕ್ಕೆ ಬಂದಿದ್ದರು.
ಹ್ಞೂ ಶಬರಿಮಲೆಗ?
ಎಲ್ಲಿ? ಶಬರಿಮಲೆಗೆ, ಅಲ್ಲಿಗೆ.
ಓ ಓಕೆ.
ಹೀಗೆ ಇಲ್ಲಿ baba budan giri ಇದಕ್ಕೆ ಚಂದ್ರದ್ರೋಣ ಪರ್ವತ ಅಂತ ಹೇಳಿದ್ನಲ್ಲ, ಇಲ್ಲಿ ಏನಾಯಿತು ಅಂದರೆ ಹಿಂದೆ ಪರ್ಷಿಯಾ ದೇಶದಿಂದ ಕೆಲವರು ಬಂದರು, ಸಂತರು, ಸೂಫಿ ಸಂತರು, ಕೆಲವು ಸಂತರು ಬಂದರು.
ಹ್ಞೂ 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 ಸೂಫಿ ಸಂತರು. ಹ್ಞೂ
ಆ ಸೂಫಿ ಸಂತರಲ್ಲಿ ಇವಾಗ ಜ ಅಜ್ಮೀರ್ ಇದೆ.
ಹ್ಞೂ
ಅಜ್ಮೀರ್ನಲ್ಲಿ
ಹ್ಞೂ ಹ್ಞೂ
ಗರೀಬಿ ನವಾಜ್ ಅಂದ್ಬಿಟ್ಟು ಅವರು ಅಲ್ಲಿ ಅಜ್ಮೀರ್ನಲ್ಲಿ ಅವರು ದೊಡ್ಡ ಅವರು ಸ ಸಂತರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗುಲ್ಬರ್ಗಾದಲ್ಲಿದ್ದಾರೆ ಖ್ವಾಜಾ ಬಂದೇ ನವಾಜ್ ಅಂದ್ಬಿಟ್ಟು,
ಹ್ಞೂ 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 ಹಾಂ ಹಾಂ
ಅವರು ಅಷ್ಟು ದೊಡ್ಡ ಇವರು ಸಂತರು, ಅವರು ಒಳ್ಳೆ ದೊಡ್ಡ ಸ ಸಂತರು ಅವರು, ಎಲ್ಲ ತಪಸ್ವಿಗಳವರೆಲ್ಲ.
ಹ್ಞೂ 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 ಹ್ಞೂ
ಹಾಂ, ಅವ್ರಿಗೆಲ್ಲ ಬೇರೆ ಬೇರೆ ಥರ ಇದೆಲ್ಲ ಬುದ್ಧಿ ಇರಲಿಲ್ಲ ಅವ್ರಿಗೆ.
ಹ್ಞೂ
ಹಾಂ, ಹಾಗೆ ಆ ಥರ ಸಂತರು ಎಲ್ಲ ಬಂದರು. ಇಲ್ಲಿ ಈ baba budan giri ಅಂತ ಏನು ಹೇಳಿದೆ ಅದು ಆಮೇಲೆ ಬಂದಿದ್ದ ಹೆಸರದು.
ಹ್ಞೂ ಹ್ಞೂ
ಈ ಪರ್ಷಿಯಾದಿಂದ ಕೆಲವರು ಸಂತರು ಇಲ್ಲಿ ಬಂದು ದತ್ತಾತ್ರೇಯರನ್ನ ಕೇಳಿದರು, ಇಲ್ಲಿ ತಪಸ್ಸು ಮಾಡೋದಕ್ಕೆ ನನಗೆ ಅನುಮತಿ ಕೊಡಬೇಕು, ನಮಗೆ ಉಪದೇಶ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದತ್ತಾತ್ರೇಯರ ಉಪದೇಶದಿಂದ ಅವರು ಅಲ್ಲಿ ತಪಸ್ಸಿಗೆ ಕೂತ್ಕೊಂಡ್ರು.
ಓಕೆ.
ಅವ್ರು ಎಷ್ಟು ಎತ್ತರ ಇದ್ದರು ಅಂದರೆ ಹದಿನೆಂಟು ಅಡಿ ಇದ್ದರು ಅವರು.
ಬಾಬಾ ಬುಡನ್.
ಹೌದು.
ಹ್ಞೂ ಹ್ಞೂ
ಆ ಹೊಸನಗರದ ಹತ್ರನೂ ಇದೆ ಒಂದು ಆ ಬೆಟ್ಟ, ಅಲ್ಲಿ ಅಲ್ಲೂ ಅಲ್ಲಿ ಕೆಲವು ಇದಿದೆ, ದರ್ಗಾ ಇದೆ.
ಹ್ಞೂ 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 ಹ್ಞೂ
ಅಲ್ಲೂ ಕೂಡ ಅಲ್ಲಿ ಕೆಲವು ಸಂತರು ಅಲ್ಲಿ ತಪಸ್ಸು ಮಾಡಿದ್ದಾರೆ.
ಹ್ಞೂ
ಅವರು ಇದು ಕೂಡ ಹನ್ನೆರಡು ಅಡಿ ಹದಿನಾರು ಅಡಿ ಇದೆ ಅಲ್ಲಿ
ತುಂಬ ಇಟ್ಟಿದ್ದಾರೆ ಓ ಹಾಂ
ಅವ್ರ ಸಮಾಧಿ. ಇಲ್ಲೂ ಅಷ್ಟೇ, ಇಲ್ಲಿ ದತ್ತಾತ್ರೇಯರು ಇದಿದೆಯಲ್ಲ ಅಲ್ಲಿ ಅವರು ಬಂದು ಅಲ್ಲಿ ತಪಸ್ಸು ಮಾಡ್ತಾಯಿದ್ರಲ್ಲ, ಅವ್ರದ್ದು ಸುಮಾರು ಹದಿನಾರು ಅಡಿ ಇದೆ ಅದು ಆ ಸಮಾಧಿ.
ಹ್ಞೂ ಗೋರಿ ಸಮಾಧಿ.
ಹಾಂ, ಅಲ್ಲಿ ಇವಾಗ ಯಾಕೆ ಅದೇ ಒಂದು ಇದು ಇವಾಗ ಇವ್ರಿಗೂ ಅದರ ಇದ್ರ ಬಗ್ಗೆ ಒಂದು ಸ್ವಲ್ಪ ವ್ಯಾಜ್ಯ ಇದೆ.
ಹ್ಞೂ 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 ಹ್ಞೂ
ಅದು ಇಬ್ಬರು ಪೂಜೆ ಮಾಡಿ ಇಬ್ಬರು ಪೂಜೆ ಮಾಡ್ತಾರೆ ಅಲ್ಲಿ ಅಲ್ಲಿ ಇಬ್ಬರೂ ಅಲ್ಲಿ ದರ್ಗಾ ಇದೆ ಅಲ್ಲಿ.
ಹಿಂದೂ ಮುಸ್ಲಿಂ ಎರಡು ಹ್ಞೂ ಹ್ಞೂ
ಹಾಂ, ಅವರು ಉರುಸ್ ಅಂತ ಮಾಡ್ತಾರೆ ಅವರು. ಹಾಂ,
ಹ್ಞೂ ಹ್ಞೂ
ಸರಿ, ಆ ಜಾಗದಲ್ಲಿ ಅವರು ಬರೋವಾಗ ಸೂಫಿ ಸಂತರು
ಹ್ಞೂ
ಕಾಫಿ ಬೀಜ ತಂದಿದ್ದರು.
ಅದೇ ಏಳು ಕಾಫಿ ಬೀಜ ತಂದಿರೋ ಅಲ್ಲಿಂದ ಒಂದು ಅಲ್ಲಿಂದ ಶುರು ಆಯಿತು ಚಿಕ್ಕಮಗಳೂರು.
ಹಾಂ, ಅದನ್ನು ಆ ಕಾಫಿ ಬೀಜ ಅದರಿಂದ ಇವಾಗ ಅಲ್ಲೆಲ್ಲ ಆ ಕಾಫಿ ಎಸ್ಟೇಟ್ ಶುರು ಆಯಿತು.
ಚಿಕ್ಕಮಗಳೂರು,
ಚಿಕ್ಕಮಗಳೂರು, ಸಕಲೇಶ್ಪುರ ಅಲ್ಲಿ, ಹಾಂ, ಗೋಣಿಬೀಡು ಅಲ್ಲಿ, ಹಾಂ, ಚಿಕ್ಕನಹಳ್ಳಿ, ಬೇಲೂರು ಅದು ಇದು ಹತ್ತಿರ ಬರುತ್ತಲ್ಲ ಎಲ್ಲ.
ಹೌದು. ಹ್ಞೂ ಹ್ಞೂ ಹೌದು.
ಹಾಂ, ಹಾಗೆ ಬಂದಿದ್ದದು ಕಾಫಿ. ಸದ್ಯ ಅವರು ಏನೋ ಅಂತೂ ತಂದು ಹಾಕಿದ್ರು ಅವರು. ಈಗ ಬೆಂಗಳೂರಿನವ್ರಿಗಂತೂ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ಕಾಫಿ ಬೇಕು.
ಹ್ಞೂ ಕಾಫಿ
ಹಾಂ,
ಎಲ್ಲ ಕಡೆ ಆಗ್ಬಿಟ್ಟೈತೆ. ಕಾಫಿ ಇಲ್ದಿರ ಇವತ್ತು ಇದೇ ಇಲ್ಲ.
ಅಲ್ಲ, ಆಗೋದೇ ಇಲ್ಲ.
Opening first coffee.
ಹೇಳ್ತಾರೆ ಎಷ್ಟು ಜನ ಪೆಟ್ರೋಲ್ ಬೀಳ್ಬೇಕು ಮೊದಲು ಅಂತಾರೆ. ಹಾಂ, ಆ ಥರ.
ಅದಕ್ಕೆ ಅಡಿಕ್ಷನ್ ಆಗೋಗಿದ್ದೀವಿ, ಕಾಫಿ ಇಲ್ಲ ಟೀ ಆ ಥರ. ಹ್ಞೂ
ಹಾಗೆ ಈ ಇದಕ್ಕೆ baba budan giriದು ಇತಿಹಾಸ ಆಗಿದೆ.
ಹ್ಞೂ
ಯಾಕೆಂದರೆ ಅಲ್ಲಿ ಹೊಸನಗರದಲ್ಲೂ ಅದೇ ಥರ ಇದೆ.
ಹ್ಞೂ
ಅವರು ಈ ಹುಲಿ ಮೇಲೆ ಸವಾರಿ ಮಾಡ್ತಾಯಿದ್ರಂತೆ ಅವರು ಅವರು ಅಂಥವ್ರವರು.
ಹೌದಾ?
ಹೌದು, ಹಾಂ,
ರಿಯಲ್ ಹುಲಿ ಮೇಲೆ? ಹ್ಞೂ
ಅಂಥವ್ರವರು ಎಲ್ಲ.
ತುಂಬ ಒಂದು ಪ ಇದಿದ್ದಾರೆ ಅವರು ಪ ಹಾಂ ಹಾಂ
ಭಾಳ ಜನಕ್ಕೆ ಗೊತ್ತಿಲ್ಲ ಅದು ಅಲ್ಲಿ. ಅದು
ಪಬ್ಲಿಕ್ ಮೇ ಪಬ್ಲಿಕ್ ಮುಂದೆ ಹುಲಿ ಜೊತೇಲಿ ಓಡಾಡೋದು, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಥರ.
ಅವ್ರು ಹಾಗೆ ಹೊಡ್ತಾ ಇದ್ದಾರೆ. ಆ ಶಬರಿಮಲೆ ಅಯ್ಯಪ್ಪ ಬಂದ, ಅಯ್ಯಪ್ಪ ಹಾಲು ಅಂದರೆ ಹುಲಿಗಳನ್ನೇ ಕರ್ಕೊಂಬಂದ್ಬಿಟ್ರು ಅವರು ಜೊತೆಗೆ, ಕರ್ಕೊಳ್ಳಿ ಬೇಕಾದಷ್ಟು ಹಾಲನ್ನ ಅಂತ.
ಹ್ಞೂ ಹೌದು. ಹಾಂ, ಹುಲಿ ಹಾಲು.
ಹಾಂ, ಎಂಥ ಮಹಾತ್ಮ ಅವರು ಇರ್ಬೋದು.
ಹ್ಞೂ ಹ್ಞೂ
ಹಾಂ, ಆ ಥರ ಹಾಗೆ.
ಸೊ ಹಿಂದೂ ಸಂಬಂಧಪಟ್ಟಂಗೆ ಸುಮಾರು ವಿಚಾರ ನೀವು ತಿಳಿಸಿದ್ದೀರಾ ಸರ್ ಈಗ ನಮ್ಮ ವೀಕ್ಷಕರಿಗೆ. ಸೊ ಈ ವಿಚಾರನ ಕಂಪ್ಲೀಟಾಗಿ ಎಲ್ಲೂ ಇದ್ರ ಬಗ್ಗೆ ಅಷ್ಟು ಡೀಪಾಗಿ ಯಾರೂ ಚರ್ಚೆಗಳಾಗಿರಲಿಲ್ಲ. ಚರ್ಚೆಗಳಾದರೂ ಅದು ಸಿಂಧೂ ನದಿ, ಸಿಂಧೂ ನದಿಯಿಂದ ಹಿಂದೂ ನದಿ, ಹಿಂದೂ ಅನ್ನೋ ಪದ ಬಂತು. ಇವೆಲ್ಲ ನಮ್ಮ ಹಿಸ್ಟ್ರಿನಲ್ಲಿ ಕಾಣಿಸ್ತಾ ಇದೆ. ಬಟ್ ಹಿಸ್ಟ್ರಿನಲ್ಲಿ ಕೂಡ ಮಿಸ್ಟೇಕ್ಸ್ ಆಗಿರುತ್ತೆ. ಯಾಕಂದರೆ ಆ ತಿಳುವಳಿಕೆ ಇಲ್ಲದೇ ಆಗಿರ್ಬೋದು, ಇಲ್ಲ ಅದ್ರ ಬಗ್ಗೆ ಅರ್ಥಗಳು ಸರಿಯಾಗಿ ತಿಳಿಸದೇ ಇರ್ಬೋದು ಯಾರಾದರೂ.
ಇದ್ರ ಬಗ್ಗೆ ಇನ್ನೂ ಯಾರಾದರೂ ಅದ್ರ ಬಗ್ಗೆ ಸರಿಯಾದ ಅರ್ಥ ಗೊತ್ತಿದ್ದು ಅದ್ರ ಬಗ್ಗೆ ಇನ್ನೂ ಚರ್ಚೆಗಳು ಮಾಡೋದಿದೆ, ಇನ್ನೂ ಬೇರೆ ಥರದ್ದೊಂದು ಅರ್ಥ ಇದೆ ಅಂತ ಯಾರಿಗಾದರೂ ಗೊತ್ತಿದ್ದರೆ ನಮ್ಮ ವೀಕ್ಷಕರಲ್ಲಿ, ಸೊ ಅವ್ರು ಬಂದು ಕಮೆಂಟ್ ಬಾಕ್ಸಲ್ಲಿ ನಮಗೆ ಆ ವಿಚಾರನ ತಿಳಿಸ್ಬೋದು. ಅದ್ರ ಬಗ್ಗೆ ನಾವು ನೆಕ್ಸ್ಟು ಬೇಕಾದ್ರೆ ಮಾತಾಡ್ಬೋದು, ಮಾತಾಡೋಣ. ಸೊ ಇದು ಒಂದು ರೀತಿ ಒಂದು ಕ್ಲಿಯರ್ ಮಾಡಿದ್ದೀರಾ ಸರ್ ನೀವು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಇದು ಇದನ್ನು ನೆಕ್ಸ್ಟ್ ಇದರಲ್ಲಿ ಇನ್ನೂ ಬೇರೆ ಏನಾದರೂ ವಿಚಾರ ಇತ್ತು ಅಂದರೆ ಅದನ್ನು ನಮ್ಮ ವೀಕ್ಷಕರು ಯಾರಾದರೂ ಸೊ ಕಮೆಂಟ್ ಬಾಕ್ಸ್ ಮೂಲಕ ಮೂಲಕ ಅದನ್ನು ತಿಳಿಸ್ಕೊಡ್ಲಿ.
ಹೌದು
ಯಾಕಂದರೆ ಇದನ್ನು ಮತ್ತಷ್ಟು ಕೆದಕಿದಾಗ ಅದು ಎಲ್ಲಿದೆ ಮೂಲ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಈಸಿ ಆಗ್ಬೋದು.
ಹೌದು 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 ಹೌದು. ಯಾಕಂದರೆ ಇವಾಗ ನಾನು ಕೆಂಪೇಗೌಡರದು ಸಾಕಷ್ಟು ಹೇಳಿದ್ದೀನಿ ನಾನು.
ಹ್ಞೂ ಹೌದು,
ಅವ್ರ ಬಗ್ಗೆನೇ ಇವಾಗ ಭಾಳ ಜನ ಗೊತ್ತೇ ಇಲ್ಲ. ಇವಾಗ ಇಲ್ಲಿ ಕೆಂಪೇಗೌಡ ದಿನಾಚರಣೆ ಮಾಡ್ತಾರೆ, ಅದು ಅವತ್ತೇನಿಲ್ಲ, ಒಂದು ರೆಕಾರ್ಡ್ ಹಾಕೋದು ಅಷ್ಟೇ, ಮುಗೀತಲ್ಲಿಗೆ.
ತುಂಬ ಹೌದು ಹೌದು. ಹ್ಞೂ
ಹಾಂ ಹಾಂ
ಅಲ್ಲಿಗೆ ಸಲ್ ಸದ್ಯಕ್ಕೆ ಅವತ್ತೊಂದು <laughs> ಒಂದು ಅರೇಂಜ್ಮೆಂಟ್ ಮಾಡಿ ಒಂದು ಪಾರ್ಟಿ ಥರ ಮಾಡಿಬಿಟ್ಟು ಬಿಟ್ಬಿಡ್ತಾರೆ.
ಎಲ್ಲ ಹಾಗೆ ಆಗಿಬಿಟ್ಟಿದೆ ಇಲ್ಲಿ. ಇವಾಗ ಒಂದು ಅಣ್ಣಮ್ಮನ ಕರೆಸಿದ್ರು ಅಷ್ಟೇ, ಗಣಪತಿ ಪೂಜೆ ಮಾಡಿದರೂ ಅಷ್ಟೇ, ಹಾಂ ಮಾಡ್ತಾರೆ.
ಹ್ಞೂ ಮೂಲ ತಿಳ್ಕೊತಾ ಇಲ್ಲ.
ಬೆಳಗ್ಗೆ ಒಂದು ಒಂದು ಗಣಪತಿ ಮೇಲೋ ಏನೋ ಒಂದು ಎರಡು ಹಾಡು ಹಾಕ್ತಾರೆ, ಆಮೇಲೆ ಇವ್ರಿಗೆ ಇಷ್ಟ ಬಂದಿದ್ದ ಹಾಡುಗಳನ್ನ ಹಾಕ್ಕೊಳ್ತಾರೆ.
ಹ್ಞೂ
ಹಾಂ ಹಾಂ <laughs> ಅಲ್ಲ ಅಲ್ಲ ಆ ಥರ ಏನು ಪ್ರಯೋಜನ ಆಯಿತು ಅದರಿಂದ?
ಸಿನಿಮಾ ಹಾಡುಗಳು ಬರ್ತವೆ ಅಷ್ಟೆ. ಹೌದು ಹೌದು.
ಹಾಂ.
ಹ್ಞೂ.